ನಮಸ್ಕಾರ ವೀಕ್ಷಕರೇ, ನಮ್ಮ ಕೃಷಿ ಯೂಟ್ಯೂಬ್ ಚಾನಲ್ಗೆ, KrishiSiri YouTube ಚಾನಲ್ಗೆ ಸ್ವಾಗತ. ನಾವಿವತ್ತೊಂದು ಡೈರಿ ಫಾರ್ಮಿಗೆ ಬಂದ್ವಿ. ಅದ್ರ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಣ. ಅದ್ರ ಬಗ್ಗೆ ಯಾವ ಊರಾಗದ, ಯಾವ್ದು ಎಲ್ಲದ ಅಂತೇಳಿ ಮಾಹಿತಿ ಕೇಳೋಣ ಬನ್ನಿ. ಸರ್, ನಿಮ್ಮ ಡೈರಿ ಫಾರ್ಮ್ ಯಾವ ಊರಾಗದ ಸರ್? ನಿಮ್ಮ
ಇದು ಹಡಗಿಲ ವೃತ್ತಿದಾಗಿದೆ ರೀ.
ಡೈರಿ ಫಾರ್ಮ್ ಹೆಸರೇನು ಸರ್?
Punyakoti dairy farm.
ಎಷ್ಟು ದಿನದಿಂದ ಇದು ಸ್ಟಾರ್ಟ್ ಮಾಡಿದ್ರಿ ಸರ್?
ಇದು ಈಗ 5 ಇಯರ್ಸ್ ಚಾಲೂ ಐತಿ ಸರ್.
5 ಇಯರ್ಸ್ ಆಯ್ತು. ಅಂದ್ರೆ ಈಗ ಫಸ್ಟ್ ಚಾಲು ಮಾಡ್ಲಿಕ್ಕೆ ಪ್ರೇರಣೆ ಏನು ಸರ್? ನೀವು ಫಸ್ಟಿಗೆ ನೀವು ಅಂದ್ರೆ ಅಗ್ರಿಕಲ್ಚರ್ ಬ್ಯಾಕ್ಗ್ರೌಂಡ್ಲಿಂದ ಬಂದವರು ಇದ್ದೀರಿ ಏನು ಫ್ಯಾಮಿಲಿ ಎಲ್ಲ?
ಹಾಂ, ಅಗ್ರಿಕಲ್ಚರ್ ಬ್ಯಾಕ್ಗ್ರೌಂಡ್.
ಮೊದಲಿನಿಂದ ಅಗ್ರಿಕಲ್ಚರ್ ಬ್ಯಾಕ್ಗ್ರೌಂಡ್ ಅಂದ್ರೆ ಡೈರಿ ಮಾಡ್ಬೇಕಂತೇಳಿ ನೀವು ಕ್ಯಾಶ್ ಔಟ್ ಮಾಡಿದ್ರಿ.
ಹಾಂ ಹಾಂ, ಕ್ಯಾಶ್ ಕೊಟ್ಟು ಮಾಡಿದ್ದು.
ಅಂದ್ರೆ ಇದು ಲ್ಯಾಂಡ್ ಎಲ್ಲ ನಿಮ್ದು ಸ್ವಂತ ಇದೆ ಸರ್?
ಹಾಂ, ಓನ್ ಸರ್.
ಮತ್ತೆ ಇದು ಬಿಟ್ಟು ಮತ್ತೇನು ಬೇರೆ ಬಿಸ್ನೆಸ್ ಮಾಡ್ತೀರಿ ಸರ್ ಡೈರಿ ಬಿಟ್ಟು? ಅಂದ್ರೆ ಹೊಲ ಅದು ಬೇರೆ ಏನು?
ಹಾಂ, ಹೊಲ ಅದು ಅದ ಸರ್ ನಮ್ಮದು.
ಹಾಂ
ಅಲ್ಲೆಲ್ಲ ಆರ್ಗ್ಯಾನಿಕ್ನಾಗೆಲ್ಲ ಬಾಳೆ, ಕಬ್ಬು, ಪಪ್ಪಾಯ ಎಲ್ಲ ಬೆಳಿತೇವೆ ಆರ್ಗ್ಯಾನಿಕ್ನಾಗೆ.
ಹಾಂ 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 ಆರ್ಗ್ಯಾನಿಕ್ನಾಗ ಎಲ್ಲ ಸ್ವಂತ ನೀವೇ ಎಲ್ಲ ಇದು?
ಹಾಂ, ಸ್ವಂತ ಮಾಡಿ.
ಹಾಂ. ಆಮೇಲೆ ಇದು ಡೈರಿ ಫಾರ್ಮ್ ಎಷ್ಟು ಈಗ ಎಷ್ಟು ಆಕಳ ತಂದ್ರೆ ಏನು ಫಸ್ಟ್ ಎಮ್ಮಿಲಿಂದ ಸ್ಟಾರ್ಟ್ ಮಾಡಿದ್ರಿ?
ಇಲ್ಲ, ಆಕಳಿಂದ ಚಾಲೂ ಮಾಡಿ ಫಸ್ಟ್ ರೀ.
ಹಾಂ ರೀ.
ಆಮ್ಯಾಗ ಮತ್ತೆ ಈಗ ರೀಸೆಂಟ್ಲಿ 2 ವರ್ಷಲಿಂತ ಎಮ್ಮೆ ಹಾಲಿಂದ ಚಾಲೂ ಮಾಡಿ.
ಆಕಳು ಎಷ್ಟು ತಂದಿದ್ರಿ ಸರ್?
ಈಗ ಒಂದು 15 ಅವರ್ಸ್ ನಮ್ಮಲ್ಲಿ.
ಮೊದಲು ಫಸ್ಟಿಗೆ ತರ ಮತ್ತೆ ಎಷ್ಟು ತಂದಿದ್ರಿ?
ಫಸ್ಟಿಗೆ ತೊಗೊಂಡೆ ಐದೇ ತಂದೀವಿ ಫಸ್ಟ್ ಸ್ಟಾರ್ಟಿಂಗ್.
ಹಾಂ ರೀ. ಅವೇನು ಮೊದಲೇನು ಈದಿ ಅಲ್ಲಿದೆ ಈದಿ ಮೇಲಿಂದ ತಂದಿದ್ರಿ, ಕರು ಇದ್ದಿದ್ದೇ ತಂದಿದ್ರಿ ಏನು ಇಲ್ಲೇ ಲೋಕಲ್ಲೇ ಪರ್ಚೇಸ್ ಮಾಡಿದ್ರಿ ಎಲ್ಲಿ ಸರ್?
ಹಾಂ ಹಾಂ, ಇದು ಹಾಂ, ಕರೀದ್ವಿ. ಇಲ್ಲ ಇಲ್ಲ, ಎಲ್ಲ ರೀ ಇದಕ್ಕೆ ರೀ ಪಂಜಾಬ್ ಹೋಗ್ತೀವಿ ರೀ.
ಅಲ್ಲಿ ಪಂಜಾಬ್ಲಿಂದ.
ಪಂಜಾಬ್ಲಿಂದ.
ಅಂದ್ರೆ ಅಲ್ಲೇನು ಮೂರನೇ ಯಾರೇ ವ್ಯಕ್ತಿಲಿಂದ ಪರ್ಚೇಸ್ ಮಾಡ್ತೀರ ಹೆಂಗ?
ಇಲ್ಲಿ ನಾವೇ ಹೋಗಿ ಒಂದು 7-8 ಡೇಸ್ ಇದ್ದು ಅಲ್ಲೇ ಇದ್ದು ಸ್ಟೇ ಮಾಡಿ ತೊಗೊಂಬರ್ತೇವೆ ನಾವು ಅಲ್ಲೇ.
ಅಂದ್ರೆ ಅಲ್ಲ ಎಷ್ಟೆಷ್ಟು ಆಕಳ ಹಾಲು ಕೊಡ್ತಾವ ಅಂತೇಳಿ.
ಹಾಂ, ಹಾಲು ಅದೆಲ್ಲ ಖರೀದಿ ಮಾಡಿ ತೊಗೊಂಬರ್ತೇವೆ.
ಫಸ್ಟ್ ಅಂದ್ರೆ ನೀವು 5 ಆಕಳ ತಂದ್ರಿ, ಒಂದು ಕಾಸ್ಟ್ ಏನದ ಸರ್? ಒಂದೊಂದು ಆಕಳಿಗೆ ಬೇರೆ ಬೇರೆ ಡಿಫ್ರೆನ್ಸ್ ಡಿಫ್ರೆಂಟ್ ಹೈಯೆಸ್ಟ್ ರೇಟ್ ಅಂದ್ರೆ ಆಕಳ ತಂದಿದ್ದು?
ಹಾಂ, ಡಿಫ್ರೆಂಟ್ ಡಿಫ್ರೆನ್ಸ್ ಇರ್ತಾವೆ ರೀ. 1,30,000.
1,30,000 ಅಂದ್ರೆ ಹೈಯೆಸ್ಟ್. ಎಷ್ಟು ಹಾಲು ಕೊಡ್ತೈತೆ ಸರ್ ಅದು?
ಅದು 12 ಲೀಟ್ರ್ 13 ಲೀಟ್ರ್ ಸನಿ ಕೊಡ್ತೀವಿ.
ಅಲ್ಲಿ ಅಲ್ಲಿ ನೀವು ಹಾಲು ಕರದ್ ನೋಡೇ ತಂದಿರಿ ಅಂದ್ರೆ?
ಹಾಂ, ಹಾಲು ನೋಡಿ.
ಅಲ್ಲಿ ಇಲ್ಲಿ ಬಂದ್ಮೇಲೆ ಹಾಲು ಕಡಿಮೆ ಆಗ್ಯದ ಹೆಂಗ ಅಷ್ಟೇ ಅದ ರೀ ನೀವು?
ಅಷ್ಟು ಒಂದು ಅರ್ಧ ಲೀಟ್ರ್ 1 ಲೀಟ್ರ್ ಡಿಫ್ರೆನ್ಸ್ ಆಗುತ್ತೆ ರೀ. ಮತ್ತು ಆಮೇಲೆ ರಿಕವರ್ ಆಗುತ್ತೆ ಅದು.
ಹಾಂ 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 ಹಾಂ. ಅಂದ್ರೆ ಈಗ ನೀವು ಮೇವಿಂದು ಅದು ಯಾವ ಥರ ಮೇಂಟೈನ್ ಮಾಡ್ಕೊಂಡಿದ್ದೀರಿ?
ನಮ್ಮಲ್ಲಿ ಸೂಪರ್ ನೇಪಿಯರ್ ಅದ ರೀ, ಮತ್ತು ಮೆಕ್ಕೆಜೋಳ ಅದ ರೀ, ಕಣಕಿ ಅದ, ಇದರಿಂದ ತೊಗರಿ ಬೂಸ, ಕಡ್ಲಿ ಬೂಸ ಇವೆಲ್ಲ ನಾರ್ಮಲ್ ಆಗಿ ಏನು ಸಿಗ್ತಾವ ನಮ್ಮ ಹತ್ರ ಅದೇ.
ಹಾಂ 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 ಹಾಂ. ಅಂದ್ರೆ ಈಗ ಡೇ ನೀವು ಡೇ ಸ್ಟಾರ್ಟ್ ಮಾಡೋ ಮತ್ತೆ ಫಸ್ಟ್ ಎಷ್ಟು ಡೇ ನಿಮ್ದು ಹೆಂಗ್ ಚಾಲು ಆಗ್ತದೆ? ಫಸ್ಟ್ ಮುಂಜಾನೆ ಎಷ್ಟು ಗಂಟೆಗೆ ಹೇಳ್ತೀರಿ ನೀವು?
ನಮ್ಮಲ್ಲಿ ಡೈರಿ ನಮ್ಮಲ್ಲಿ 3 ಗಂಟೆ ಚಾಲು ಆಗ್ತದೆ ಮುಂಜಾನೆ.
ಹಾಂ.
ಮುಂಜಾನೆ ಚಾಲು ಆಯ್ತಂದ್ರೆ ಮತ್ತೆ 12 ಓ ಕ್ಲಾಕ್ ತನಕ ಎಲ್ಲ ಕ್ಲೋಸ್ ಆಗ್ಬಿಡುತ್ತೆ.
ಹಾಂ.
ಮತ್ತು ಮಧ್ಯಾಹ್ನ 3 ಗಂಟೆ ಚಾಲು ಆಗುತ್ತೆ, ಮತ್ತು 6 ಓ ಕ್ಲಾಕ್ ತನಕ ಎಲ್ಲ ಕ್ಲೋಸ್ ಆಗುತ್ತೆ.
6 ಓ ಕ್ಲಾಕ್ ತನಕ ಕ್ಲೋಸ್ ಆಗ್ತದೆ. ಅಂದ್ರೆ ಈಗ ಆಕಳ ಇದು ಮಾಡಿ ಈಗ ಎಮ್ಮಿಗಳು ಚಾಲು ಮಾಡ್ಯಾರ.
ಎಮ್ಮಿಗಳು ಚಾಲು.
ಅಂದ್ರೆ ಈಗ ಆಕಳ ಏನ್ ಮತ್ತೆ ನಾವು ಹೊಸ ಪರ್ಚೇಸ್ ಮಾಡಿಲ್ಲ?
ಇಲ್ಲಿ ಪರ್ಚೇಸ್ ಮಾಡಿಲ್ಲ.
ಹಳಿ ಎಷ್ಟು ಮೊದಲು ಐದು ತಂದಿದ್ರಿ, ಆಮೇಲೆ ಮತ್ತೆ ನೆಕ್ಸ್ಟ್?
ನೆಕ್ಸ್ಟ್ ಮತ್ತೊಂದು 10 ತಂದೆವು, ಹಂಗೆ ಅವೇ ಮರಿಗಳೆಲ್ಲ ಡಿಶ್ ಹಂಗೆ ಹಾಕೋತ ಹೋಗ್ಬಿಟ್ಟೆವು.
ಈಗ ಟೋಟಲ್ ಆಕಳುಗಳು ಎಷ್ಟು ಅದ ಸರ್ ನಿಮ್ಮಲ್ಲಿ?
ಈ ಟೋಟಲ್ ಒಂದು ಆಕಳ ಒಂದು 20 ಅವ ಸರ್.
ಆಕಳ ಒಂದು 20 ಅದ. ಎಮ್ಮಿ ಸರ್?
ಎಮ್ಮೆ 40 ಅವ ಸರ್.
ಎಮ್ಮಿ 40 ಅದ. ಟೋಟಲ್ ಡೇ ಆಕಳದ ಎಷ್ಟು ಹಾಲು ಬರ್ತಾವ ಸರ್, ಎಮ್ಮಿದ ಎಷ್ಟು ಹಾಲು ಬರ್ತಾವ?
ಆಕಳದ ಒಂದು 50 ಲೀಟ್ರ್ ಆತಾವ ರೀ.
ಹಾಂ ರೀ.
ಎಮ್ಮೆದೊಂದು 350 ಲೀಟ್ರ್ ಬರ್ತದೆ ಸರ್.
350 ಲೀಟರ್. ನಿಮ್ದ್ರ ನೀವು ಸೇಲ್ ಹೆಂಗ್ ಮಾಡ್ತೀರಾ ಹಾಲಿಂದು?
ನಮ್ಮದೇ ಎರಡು ದುಕಾನ್ ಇದೆ ಸರ್ ಗುಲ್ಬರ್ಗನಲ್ಲಿ. ಒಂದು ರಾಮ ಮಂದಿರ ಹತ್ರ, ಒಂದು ದೇವಿನಗರ ಹತ್ರ.
ಹಾಂ ರೀ. ಹಾಂ ಹಾಂ.
ಅಲ್ಲೇ ನಮ್ಮ ದುಕಾನಲ್ಲಿ ಸೇಲ್ ಮಾಡ್ತೀವಿ.
ಅಲ್ಲೇ ಸಿದು ಆಗ್ತದೆ. ಅಂದ್ ಮನೆ ಮನೆಗೂ ಹೋಗಿ ನೀವು ಸಪ್ಲೈನು ಮಾಡ್ತಾರೆ?
ಹಾಂ, ಹೋಮ್ ಡೆಲಿವರಿನೂ ಅದ ಸರ್.
ಒಂದು ಲೀಟ್ರಿಗೆ ಹಾಲು ಏನು ರೇಟ್ಲೆ ಮಾರ್ತೀರಿ ನೀವು?
ನಾವು 75 ರುಪೀಸ್ ಲೀಟ್ರ್ ಮಾಡ್ತೀವಿ ಸರ್ ಎಮ್ಮೆ ಹಾಲು.
ಹಾಂ ರೀ.
ಆಕಳ ಹಾಲು 85 ರುಪೀಸ್ ಲೀಟ್ರ್ ಮಾಡ್ತೀವಿ.
ಆಕಳೇ ಡಿಮ್ಯಾಂಡ್ ಅದ ರೀ ಹಾಲಿನ ಎಮ್ಮಿಕಿನ್ನ.
ಹಾಂ, ಆಕಳ ಹಾಲೇ ಡಿಮ್ಯಾಂಡ್. ಹಾಂ.
ಇಲ್ಲಿ ಬಂದು ಯಾರು ತೊಗೊಂಡು ಹೋಗೋರಿಲ್ಲ?
ಇಲ್ಲಿ ಎಲ್ಲ ಬರ್ತಾರೆ, ಬಟ್ ನಮ್ದೆಲ್ಲ ಫಿಕ್ಸ್ ಗಿರಾಕಿ, ಫಿಕ್ಸ್ ಇದು ಅದ, ಅದಕ್ಕಾಗಿ ಕೊಡಂಗಿಲ್ಲ.
ಫಿಕ್ಸ್ ಗಿರಾಕಿ. ಅಂದ್ರೆ ಈಗ ಹಾಲು ಈಗ ಒಂದೊಂದು ಟೈಮ್ ಜಾಸ್ತಿ ಬಂದು ಹಾಲು ಉಳ್ದು ಅಂದ್ರೆ ಹೆಂಗ್ ಮಾಡ್ತೀರಿ ನಾವು?
ಅದು ಬೈ ಪ್ರಾಡಕ್ಟ್ಸ್ ಮಾಡ್ತೀವಿ ರೀ, ಪನ್ನೀರ್ ಮಾಡ್ತೀವಿ, ಖವಾ, ಸ್ವೀಟ್ ಹಿಂಗೆ ಮತ್ತೆ ಅದ್ರದ್ದೆಲ್ಲ ಅಲ್ಲೇ ಮನೆಯಲ್ಲಿ ಘೀ ಮಾಡ್ತೀವಿ, ಎಲ್ಲ ಮಾಡ್ತೀವಿ ಅದ್ರಲ್ಲಿ.
ಹಾಂ ಹಾಂ. ಹಾಂ ಹಾಂ. ಅದ್ರದ್ದೆಲ್ಲ ಯೂನಿಟ್ ಎಲ್ಲಿ ಮಾಡ್ಕೊಂಡಿರಿ? ನಿಂಬಲ್ಲಿ ಎಲ್ಲ ಥರದ ತುಪ್ಪ ಮತ್ತು ಆಕಳ ತುಪ್ಪನೂ ಸಿಗ್ತದ, ಎಮ್ಮೆ ತುಪ್ಪನೂ ಸಿಗ್ತದ.
ಹಾಂ. ಹಾಂ, ಆಕಳ ತುಪ್ಪನೂ ಸಿಗುತ್ತೆ, ಎಮ್ಮೆ ತುಪ್ಪನೂ ಸಿಗುತ್ತೆ.
ವೀಕ್ಷಕರೇ, ನೀವು ನೋಡ್ತಾ ಇರ್ಬೋದು. ನಿಮ್ಗೆ ಏನಾದರೂ ಬೆಣ್ಣೆ ತುಪ್ಪ ಆ ಥರ ಏನಾರು ಬೇಕಾದ್ರೆ ನಾ ಕಾಲ್ ಕೆಳಗೆ ನಂಬರ್ ಡಿಸ್ಕ್ರಿಪ್ಷನ್ದಾಗ ನಂಬರ್ ಹಾಕಿ ಕೊಟ್ಟಿರ್ತೀನಿ, ನೀವು ಕಾಂಟ್ಯಾಕ್ಟ್ ಮಾಡಿ ಸರ್ ಹತ್ರ ನೀವು ತಗೋಬೋದು. ಸ್ಪೆಷಲಿ ಆಕಳ ತುಪ್ಪದ ಭಾಳ ಬೇಡಿಕೆ ಅದ ಸರ್ ಈಗ. ಏನು ರೇಟ್ಲಿ ತುಪ್ಪ ಮಾರ್ತೀರಿ ಸರ್?
ಹಾಂ ಸರ್, ಭಾಳ. ಪ್ಯೂರ್ ಗಿರ್ ನಮ್ಮ ಹತ್ರ ಎರಡು ಥರ ವೆರೈಟಿ ಇದೆ ಸರ್ ಆಕಳದು.
ಹಾಂ ಸರ್.
ಒಂದು ಗಿರ್ರ, ಒಂದು ಸೈವಾಲು.
ಹಾಂ ಸರ್.
ಗಿರ್ ಹಾಕೋ ತುಪ್ಪ 3000 ರೂಪಾಯಿ ಕೆಜಿ ಸರ್.
ಹಾಂ ಹಾಂ.
ಸೈವಾಲ್ ಹಾಕೋ ತುಪ್ಪ 1000 ರುಪೀಸ್ ಕೆಜಿ ಸಿಗುತ್ತೆ.
1000 ರುಪೀಸ್. ಅಂದ್ರೆ ಈಗ ಅದಕ್ಕೆ ಬೇರೆ ಶೆಡ್ಗಳೇ ಬೇರೆ ಬೇರೆ ಥರ ಮಾಡಿದ್ರೆ ಹೆಂಗೆ ಸರ್?
ಶೆಡ್ ಇಲ್ಲ ಸರ್, ಡಿಫ್ರೆಂಟ್ ಡಿಫ್ರೆನ್ಸ್ ಇಲ್ಲೇ ನಾಲ್ಕೈದು ಇಲ್ಲೇ ಡಿಫ್ರೆನ್ಸ್ ಅವ್ರಿ.
ಹಾಂ.
ಅದು ಡಿಫ್ರೆನ್ಸ್ ಹಾಲು ಹೋಗ್ತಾರೆ, ಈ ಕಡೆ ಡಿಫ್ರೆಂಟ್ ಆಗ್ತದೆ ಸರ್ ಹಾಲು.
ಹಾಂ ಹಾಂ ಹಾಂ. ನೋಡೋಣ ಬನ್ನಿ ಸರ್. ಯಾವ್ದು ಇವು ಎಮ್ಮಿ ಅಂದ್ರೆ ಯಾವ ತಳಿ ಅದಾವ ಸರ್ ನಿಮ್ಮಲ್ಲಿ?
ಮುರ್ರಾ, ಮುರ್ರಾ, ಪ್ಯೂರ್ ಮುರ್ರಾ ಹಸು.
ಮುರ್ರಾ ಮುರ್ರಾ ಅಂದ್ರೆ ಆಕಳದಾಗೆ ಎರಡು ಥರ ತಂದೇವು ನೀವು, ಸಾಹಿವಾಲ ಗೀರ್ ಎರಡು ತಂದಿರಿ ಇಲ್ಲಿ.
ಹಾಂ ಹಾಂ. ಇವು ಈ ಕಡೆ ಇದ್ದೀವಲ್ಲ ಸೈವಾಲ್ ರೀ, ಈ ಕಡೆ ಇದ್ದೀವಲ್ಲ ಗಿರ್ ಬರ್ತಾರೆ ಇವೆಲ್ಲ ಕ್ರಾಸಿಂಗ್.
ಹಾಂ ರೀ. ಕ್ರಾಸಿಂಗ್.
ಹ್ಞೂ.
ಇದ್ರಾಗ ನಿಮ್ಮಲ್ಲಿ ಜಾಸ್ತಿ ಹೈಯೆಸ್ಟ್ ಹಾಲು ಕೊಡೋದು, ಮಿಲ್ಕಿಂಗ್ ಮಾಡೋದು ಯಾವ್ದು ಅದ ಸರ್ ಇಲ್ಲಿ?
ಎಷ್ಟು ಮಿಲ್ಕಿಂಗ್ ಅಂದ್ರೆ ಇವೇ ಸರ್.
ಇವು.
ಹಾಂ, ಇವು.
ಈಗ ನೀವು ಹಾಲು ಕೊಡ್ಲಿಕತ್ತಾವ್ರಿ ಏನು ಪ್ರೆಸೆಂಟ್ ಇವು ಇದು ಅವ್ರಿ?
ಹಾಂ, ಕೊಡ್ಲಾಕತ್ತ ಕೊಡ್ಲಾಕತ್ತ. ಇಲ್ಲ, ಕೊಡ್ಲಾಕತ್ತಾರ ರೀ.
ಇವು ಐದಾ ಪ್ರೆಸೆಂಟ್ ಹಾಲು ಕೊಡ್ತಾವ್ರಿ ಇವೆಲ್ಲ ಈಗ?
ಹಾಂ.
ಅಂದ್ರೆ ಒನ್ ಟೈಮಿಗೆ ಎಷ್ಟು ಕೊಡ್ತಾವ ಸರ್?
ಅಂದಾಜು ಇಲ್ಲ ಸರ್ ಆಕಳದ ಅಷ್ಟು ಒಂದು ಒನ್ ಟೈಮಿಗೆ ಒಂದು 5-6 ಲೀಟ್ರ್ ಕೊಡ್ತಾವೆ, 5 ಲೀಟ್ರ್ ಆಯ್ತು ಭಾಳ.
ಹಾಂ ಹಾಂ ಹಾಂ. ಅಂದ್ರೆ ಆಮೇಲೆ ಇದ್ರದ್ದು ಕ್ರಾಸಿಂಗ್ ಅದಕ್ಕೆ ನೀವೇನು ಸ್ಪೆಷಲಿ ಅದಕ್ಕೆ ಹೋರಿ ಇಟ್ಕೊಂಡ್ರಿ ಏನ್ ಸೀಮನ್ಲಿಂದ ಇದು ಮಾಡ್ತೀರಿ?
ಹಾಂ, ಹೋರಿ ಸಿಮನ್ಲಿಂತ ಮಾಡ್ತೀವಿ ಸರ್ ಈಗ ಸದ್ಯಕ್ಕೆ.
ಅದೇನು ಅಲ್ಲಿದೆ ಹರಿಯಾಣದಿಂದ ಪರ್ಚೇಸ್ ಮಾಡ್ತಾರೆ.
ಹಾಂ, ಹರಿಯಾಣಲಿಂದ ಬಂದದ್ದು ಸರ್.
ಅಂದ್ರೆ ಇಲ್ಲಿ ಲೋಕಲ್ ರೈತರು ಬಂದ್ರೆ ಕ್ರಾಸಿಂಗ್ ಮಾಡ್ಲಿಕ್ಕೆ ಅದಕ್ಕೆ ನಿಮ್ಗೆ ಇದು ಮಾಡಿಸ್ಕೊಡ್ತೀರಾ ಏನ್ ಇಲ್ಲ?
ಮಾಡಿಸ್ಕೊಡ್ತೀವಿ ಸರ್.
ಮಾಡಿಸ್ಕೊಡ್ತೀರಾ? ಅದು ಫೀಸ್ ಅದೇನ್ರ ಇದೆ?
ಹಾಂ, ಫೀಸ್ ಅದ ಸರ್ ಅದು.
ಹಾಂ ಹಾಂ ಹಾಂ. ಇವೆಲ್ಲ ಹಾಂ ರೀ.
ಇವೆಲ್ಲ ಈಗೆಲ್ಲ ಗಬ್ಬ ಇವು. ಒಳಗಿದ್ದೀವಿ ಅಷ್ಟೇ ಮಿಲ್ಕಿಂಗ್ ಅದ ಸರ್ ಈಗ ಅದು.
ಅಲ್ಲಿ ಅಂದ್ರೆ ಈ ಶೆಡ್ಡಿಂದ ಯಾವ ಥರ ಮಾಡಿದ್ರಿ ಸರ್ ನೀವು ಶೆಡ್? ಅಂದ್ರೆ ಮ್ಯಾಲ ಒಂದೇನೋ ಮಾಡಿರಿ, ತಳಗ?
ಇದು ಮ್ಯಾಗ ಕುರಿ ಅವ ಸರ್ ನಮ್ಮ ಹತ್ರ ರೀ.
ಹಾಂ ರೀ.
ಈ ತಲಗಡೆ.
ಕುರಿ ಮತ್ತು ಡೈರಿ ಎರಡೂ ಅದಾವ್ರಿ ನಿಮ್ಮ ಹತ್ರ?
ಹಾಂ, ಎರಡು ಅವ.
ಅಂದ್ರೆ ಕುರಿಗಳ್ನು ಅದಾವ್ರಿ ಈಗ ಪ್ರೆಸೆಂಟ್?
ಹಾಂ, ಕುರಿಗಳಿಗೆ ಹೊರ ಹೋಗಿದೆ ಸರ್ ಈಗ.
ಹಾಂ ಹಾಂ ಹಾಂ. ಇಲ್ಲೆಲ್ಲ ಹಾಲು ಕೊಡೋಂಥ ಎಮ್ಮಿಗಳು ಅದಾವ.
ಹಾಂ. ಹಾಂ ಸರ್.
ಪ್ರೆಸೆಂಟ್ ಈಗೆಲ್ಲ ಅಷ್ಟು ಹಾಲು ಕೊಡ್ತಾವ್ರಿ?
ಹಾಂ, ಈಗ ಅಷ್ಟು ಹಾಲು ಕೊಡ್ತೀವಿ ಸರ್.
ಫಸ್ಟ್ ಎಮ್ಮಿ ತಂದಾಗ ಎಷ್ಟು ತಂದಿದ್ರಿ ಸರ್?
ಫಸ್ಟ್ ತಂದಾಗ ಒಂದು 8 ತಂದಿವಿ ಸರ್.
ಹಾಂ ರೀ.
ಈಗ ಒಮ್ಮೆ ಹಂಗೆ ಮಿಲ್ಕಿಂಗ್ ಹೆಂಗೆ ಪ್ರೊಡಕ್ಷನ್ ಹೆಂಗೆ ಹೆಂಗೆ ಹೆಚ್ಚಿಗೆ ಆಗ್ಲಕತ್ತೋ ಹಂಗೆ, ಕಸ್ಟಮರ್ ಹೆಂಗೆ ಹೆಚ್ಚಿಗೆ ಆಗ್ಲತ್ತಾರ ಹಂಗೆ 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 ಎಮ್ಮೆ ತೊಗೋತದೆ.
ಹಾಂ. ಅಂದ್ರೆ ಫಸ್ಟ್ ಎಂಟು ತಂದ್ರಿ, ಸೆಕೆಂಡ್ ಲಾಟ್ನಾಗ ಮತ್ತೊಂದೇ.
ಹಾಂ, ಮತ್ತೆ ಎಂಟ್ರಿ ಮತ್ತೊಂದು ಮೊನ್ನೆ ರೀಸೆಂಟ್ಲಿ ಒಂದು 15 ದಿನ ಹಿಂದೆ ಮತ್ತೊಂದು ಲಾಟ್ ಬಂದಿದೆ.
ನೀವು ಟ್ರಾನ್ಸ್ಪೋರ್ಟೇಷನ್ ಹೆಂಗೆ ಮಾಡ್ತೀರಿ ಸರ್ ಅಲ್ಲಿಂದ, ಹರಿಯಾಣಲಿಂದ ಡೈರೆಕ್ಟ್?
ಹಾಂ, ಲಾರಿ ಬರ್ತದೆ ಸರ್ ಅಲ್ಲಿ.
ಅಲ್ಲಿ ಲಾರಿಲಿಂದ ಹಾಕೊಂಡ್ ಅಂದ್ರೆ ಬರಮತಿಗೆ ಏನು ಪ್ರಾಬ್ಲಮ್ ಆಗಂಗಿಲ್ಲ?
ಹಾಂ, 7-8 ಡೇಸ್ ಬರ್ತದೆ ಸರ್ ಇಲ್ಲಿ. ಏನು ಪ್ರಾಬ್ಲಮ್ ಇಲ್ಲ.
ಅಂದ್ರೆ ಅಲ್ಲಿನ ಹಾಕಕ್ ಇದು ಎಮ್ಮಿ ಕರ ಹಾಕಿದ್ದೆ ತರ್ತೀರಿ ನಾ?
ಹಾಂ, ಮರಿ ಹಾಕಿದೇ ತರ್ತೀವಿ ಸರ್. ಮಿಲ್ಕಿಂಗ್ ನೋಡೇ ತರ್ತೀವಿ, ಮೇನ್ ಇಂಪಾರ್ಟೆಂಟ್.
ಹಾಂ ಹಾಂ ಹಾಂ.
ಇಲ್ಲಿ ತಂದು ಮತ್ತೆ ಅದು ಇಷ್ಟು ಲೀಟ್ರ್ ಅಷ್ಟು ಲೀಟ್ರ್ ಅಂತಿಲ್ಲ, ಅಲ್ಲೇ ನೋಡೇ ತರ್ತೀವಿ.
ಇಲ್ಲಿ ಅಂದ್ರೆ ನಿಮಗೆ ಇಲ್ಲಿ ಬಂದ ಮೇಲೆ ಏನಾರೇ ಅದ್ರ ಬಗ್ಗೆ ಏನು ಪ್ರಾಬ್ಲಮ್ ಆ ಥರ ಏನೂ ಆಗಿಲ್ಲ?
ಇಲ್ಲ ಇಲ್ಲ, ಏನಾಗಿಲ್ಲ ಸರ್. ಏನು ಏನು ಕಂಪ್ಲೇಂಟ್ ಏನಾಗಿಲ್ಲ.
ಯಾವ ಒಂದೂ ಏನು ನಿಮ್ಗೆ ಇನ್ನೂ ಏನು ಪ್ರಾಬ್ಲಮ್? ಈ ಮೇಂಟೆನೆನ್ಸ್ ಎಲ್ಲ ಹೆಂಗ್ ಮಾಡ್ತೀರಿ ಸರ್ ನೀವು? ಇಲ್ಲೇ ಲೋಕಲ್ದವ್ರಿಗೆ ಇಟ್ಟಿರಿ ಏನ್ ಬೇರೆದವ್ರು?
ಇಲ್ಲ, ಎಲ್ಲ ಹರಿಯಾಣ UP ಮಂದಿನೇ ಇದೆ ಸರ್ ಮಾತ್ರ. ಮಿಲ್ಕಿಂಗ್ ಅವು ಏನು A to Z ಎಲ್ಲ ಮೇಂಟೆನೆನ್ಸ್ ಎಲ್ಲ UP ಮಂದಿನೇ ಅದ ರೀ.
ಹಾಂ ಹಾಂ ಹಾಂ. ಅಂದ್ರೆ ಅವ್ರ ರೂಟಿಂಗ್ ಮುಂಜಾನೆ ಜಲ್ದಿ ಹೇಳೋದು.
ಹಾಂ, ಅವು ಏನು
ಎಷ್ಟು ಟೈಮ್ ಮೇವು ಕೊಡ್ತೀರಿ ಸರ್?
ಇದು 3 ಟೈಮ್ ಆಗ್ತದೆ ಸರ್.
ಮೂರು ಟೈಮ್ ಮೇವು.
ಹಾಂ.
ಅಂದ್ರೆ ಒಂದೊಂದು ಟೈಮಿಗೆ ಯಾವ್ಯಾವ ಥರ ಸರ್? ಈಗ ಹಸಿ ಹುಲ್ಲ, ಒಣ ಹುಲ್ಲ ಈ ಥರ ಮಾಡ್ತೀರಿ?
ಹಾಂ, ಎರಡೂ ಮಿಕ್ಸ್ ಮಾಡ್ತೀವಿ ಸರ್, ಹಸಿ ಹುಲ್ಲ ಒಣ ಹುಲ್ಲ.
ಹಾಂ ರೀ.
ಅದ್ರ ಮತ್ತು ಚುನ್ನಿ, ಅದು ತೊಗರಿ ಬೂಸ, ಗೋಧಿ ಬೂಸ, ಹತ್ತಿಕಾಯಿ ಹಿಂಡಿ ಇದು ಹಾಕಿ.
ಹಾಂ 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 ಹಾಂ. ಅಂದ್ರೆ ಪರ್ ಡೇ ಎಷ್ಟು ಹಾಲು ಇದು ಮಾಡ್ತೀರ ಅಂದ್ರೆ ಸರ್ ನೀವು ಡೈಲಿ?
ದಿನ ಒಂದು 400 ಲೀಟರ್ಸ್ ಹೋಗುತ್ತೆ ಸರ್ ನಾವು.
400 ಲೀಟರ್ಸ್. ಅಂದ್ರೆ ಇವು ಇದ್ರದಾಗ್ನು ಅಂದ್ರೆ ಈ ಒಂದೊಂದು ಎಮ್ಮಿ ಇಂತಿಷ್ಟು ಕೊಡ್ತದ ಅಂತ ಹೇಳಿ ಏನು ಇದು ಇಲ್ಲ? ಹೆಚ್ಚ ಕಡಿಮೆ, ಹೆಚ್ಚ ಕಡಿಮೆ.
ಇಲ್ಲ ಸರ್, ಹಾಂ, ಹೆಚ್ಚು ಕಡಿಮೆ ಆಗುತ್ತೆ ಸರ್.
ಎವರೇಜ್ ಜಾಸ್ತಿ.
ಅಂದ್ರೆ ಮಿನಿಮಮ್ ಅಂದ್ರೆ 12 ಹಿಡ್ಕೊಂಡೇ ಹೋಗ್ಬೇಕು ಸರ್ ನಾವು ಒನ್ ಡೇಗೆ.
ಹಾಂ ಹಾಂ. ಈಗ ಒಂದ್ ಎಮ್ಮಿ ನಾವು ಕಾಸ್ಟ್ ಎಷ್ಟಕ್ಕೆ ಒಂದ್ ಬೀಳ್ಬೋದು ಸರ್?
ಸರ್ ನೋಡಿದೆ.
ಈಗ 10 ಲೀಟರ್ ಕೊಡ್ತದ ಅಂತಂದ್ರ ಅದ್ರ ರೇಟ್ ಏನಾಗ್ಬೋದು?
ಹಾಂ, ಒಂದು 30 ನಾವು ಒಂದು 40 ಲಕ್ಷ ರೂಪಾಯಿ ಸರ್.
ಅದ 1,30,000, 1,40,000 ಆಗ್ಬೋದು.
1,30,000 40,000. ಟ್ರಾನ್ಸ್ಪೋರ್ಟೇಷನ್ ಬಿಟ್ಟು.
ಹಾಂ ಹಾಂ ಹಾಂ. ಟ್ರಾನ್ಸ್ಪೋರ್ಟೇಷನ್ ಬಿಟ್ಟು ಅದರ ನೀವು ಒನ್ ಟೈಮ್ ತರ ಮತ್ತಿಗೆ ಎಷ್ಟು ಜಾಸ್ತಿ ಇದು ತರ್ತೀರ ಅಷ್ಟು ನಿಮಗೆ ಟ್ರಾನ್ಸ್ಪೋರ್ಟೇಷನ್ ಉಳಿತು.
ಹಾಂ, ಒಂದು ಲಾರಿಗೆ ಒಂದು ಮಿನಿಮಮ್ ಅಂದ್ರೆ 9 ಇಲ್ಲ 10 ಅಷ್ಟೇ ಬರ್ತದೆ ಸರ್ ಎಮ್ಮೆ.
ಅದಕ್ಕಿಂತ ಜಾಸ್ತಿ ಬರಂಗಿಲ್ಲ.
ಹಾಂ, ಅದಕ್ಕಿಂತ ಜಾಸ್ತಿ ಬರಂಗಿಲ್ಲ.
ಅಂದ್ರೆ ನೀವು ಅಲ್ಲಿ ತರ ಮತ್ತೆ ಎಷ್ಟು ದಿನದಾಗ ಬರ್ತಾವ ಸರ್ ಇಲ್ಲಿ?
7 to 8 days sir.
ಅಲ್ಲಿ ತನ ಅಲ್ಲಿಂದ ಬರೋ ಮತ್ತೆ ಹೆಂಗ್ ನೀವು ಮೇಂಟೈನ್ ಹೆಂಗ್ ಮಾಡ್ತೀರಿ ಸರ್ ಈಗ ನೀವು?
ಹಾಂ, ಎಲ್ಲ ಅಲ್ಲೇ ಭಯ್ಯಗಳು ಅದು ಇಟ್ಟಿರ್ತಾರೆ ಸರ್. ಬರೀ ಇದು ಡೇ ಅಷ್ಟೇ ರನ್ನಿಂಗ್ ಮಾಡ್ತೇವೆ ಸರ್. ನೈಟ್ ಎಲ್ಲ ಮತ್ತೆ ಇಳಿಸ್ಬೇಕು. ಮತ್ತೆ ಇಳಿಸಿ ಅವಕ್ಕೆಲ್ಲ ಮೇವ ನೀರ ಮಾಡಿ ಮತ್ತೆ ಡೇ ಮತ್ತೆ ಮ್ಯಾಗೆ ಲೋಡ್ ಮಾಡಿ ಮತ್ತೆ ಡ್ರೈವಿಂಗ್.
ಅಂದ್ರೆ ಟ್ರಾನ್ಸ್ಪೋರ್ಟೇಷನ್ ಬರೋ ಮತ್ತಿಗೆ ನೀವು ಅದ್ರ ಜೊತೆ ಅದ್ರ ಮೇವು ಅದು ಏನ್ ಬೇಕಾಗ್ತದೆ ಎಲ್ಲ.
ಹಾ, ಎಲ್ಲ ಅದಕ್ಕೆ A to Z ಎಲ್ಲ ಲೋಡ್ ಮಾಡಿ ಕಳ್ಸಿರ್ತೀವಿ ಸರ್ ನಾವು ಅಲ್ಲಿಂದ ಹರಿಯಾಣಲಿಂದ.
ಹಾ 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 ಹರಿಯಾಣಲಿಂದ ಅಂದ್ರೆ ನೀವೇ ಅದೇ ಗಾಡ್ಯಾಗ ಬರ್ತಿರ್ತೀರಿ, ಅವ್ರು ಬರ?
ಇಲ್ಲ ಇಲ್ಲ, ನಮ್ಮೆಲ್ಲ ಬಯ್ಯಗಳಿಗೆ ಬಂದಿರ್ತೇವೆ ಸರ್. ನಾವು ಇಲ್ಲಿಂದ ಕರ್ಕೊಂಡು ಹೋಗಿರ್ತೀವಿ ಎಲ್ಲ ಅವರಿಗೆ.
ಹಾ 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 ಇವ್ರಿಗೆ ಎಷ್ಟೆಷ್ಟು ಅದ ಸರ್ ಸ್ಯಾಲ್ರಿ?
ಇವೆಲ್ಲ ನಮ್ಮ ಬಯ್ಯಗಳಿಗೆ ಅವ್ರಿಗೆ ಮೇಂಟೈನ್ ಮಾಡ್ಕೊಂಡು ಬರ್ತಾ ಇರ್ತಾರೆ. ಇವರಿಗೂ 20,000 20,000 sir salary ಒಬ್ರೊಬ್ರಿಗೆ.
ಒಬ್ರೊಬ್ರಿಗೆ? ಎಷ್ಟು ಮಂದಿ ಅದಾರ ಸರ್ ನಿಂಬಲ್ಲಿ?
ನಮ್ಮಲ್ಲಿ ಟೋಟಲ್ ಐದು ಮಂದಿ ಇದಾರೆ ಸರ್.
ಐದು ಮಂದಿ ಅದಾರ. 20,000 ವಿತ್ ಇರ್ಲಿಕ್ಕೆ ಕೊಟ್ಟು ಅವ್ರಿಗೆ ವಿತ್ ಫುಡ್ ಕೊಟ್ಟನು ಅದ ರೀ?
ಇಲ್ಲ ಸರ್, ಬರೀ ಇರ್ಲಕ್ಕ ಅಷ್ಟೇ ರೀ. ಅವು ಫುಡ್ ಗಿಡ್ ಎಲ್ಲ ಅವ್ರ ಕಡೆ.
ಅವ್ರ ಕಡೆಯಿಂದ ಇರ್ತಾರ. 20,000 ಅಂದ್ರೆ ನಾಲ್ಕು ಮಂದಿ ಅದಾರ, ಐದು ಮಂದಿ ಅದಾರ.
ನಾಲ್ಕು ಐದು ಮಂದಿ.
ಐದು ಮಂದಿ ಕೂಡ ಮೇಂಟೈನ್ ಮಾಡ್ತಾರ.
ಹಾಂ, ಅಷ್ಟು ಮೇಂಟೈನ್ ಮಾಡೋದು.
ಅಂದ್ರೆ ನಿಮ್ದು ಏನ್ ಕೆಲಸ ಇರ್ತದೆ ಸರ್ ಇಲ್ಲಿ ಮೇಜರ್?
ಇದು ಮ್ಯಾನೇಜ್ಮೆಂಟ್ ಮಾಡ್ತೀವಿ ಸರ್ ನಾವು ಪೂರ. ಇದು ಹಾಲು ಡಿಸ್ಟ್ರಿಬ್ಯೂಟ್ ಮಾಡೋದು ಎಲ್ಲ ಮ್ಯಾನೇಜ್ಮೆಂಟ್ ಮಾಡೋದು.
ಹಾ, ಅಂದ್ರೆ ಅವ್ರೇನೋ ಇದ್ರದ ಮೇವು ನೀರ ಸ್ವಚ್ಛ ಮಾಡೋದು ಅಷ್ಟೇ ಅವ್ರ ಕೆಲಸ.
ಹಾಂ ಹಾಂ, ಅಷ್ಟೇ.
ಅವ್ರು ಹಿಂಡ್ ಕೊಡ್ತಾರ ಹಾಲ, ನೀವು ಒಯ್ದು ಮಾರ್ಕೆಟ್ ಮಾಡೋದು, ನಿಮ್ದು ಮಾರ್ಕೆಟಿಂಗ್ ಮಾಡೋದು ಜವಾಬ್ದಾರಿ ನಿಮ್ದು.
ಹ್ಞೂ, ಮಾರ್ಕೆಟ್ ಮಾಡೋದು.
ಹಾ ಹಾ ಇನ್ನ ಮುಂದ ಯಾವ ತರ ಇದು ಮಾಡ್ಕೋಬೇಕಂದ್ರೆ ಇನ್ನೊಂದು ಎಕ್ಸ್ಟೆನ್ಷನ್ ಮಾಡ್ಬೇಕಾ ಹೆಂಗ್ ಸರ್ ಇದು?
ಹಾಂ ಸರ್,
ಯುವ ರೈತರಿಗೆ ಏನ್ ಹೇಳಿಕ್ ಇಷ್ಟಪಡ್ತೀರಿ? ಈ dairy farm ಮಾಡಿದ್ರೆ ಹೆಲ್ಪ್ ಅದಾನ ಎಲ್ಲ ಅಂದ್ರ?
ಹೆಲ್ಪ್ ಅದ ಸರ್, ಎಲ್ಲ ಕಡೆ ಹೆಲ್ಪ್ ಅದ ರೀ. ಭಾಳ ಬೇಡಿಕೆ ಭಾಳ ಸರ್ ಹಾಲಿಂದು, ಬಟ್ ಅಷ್ಟು ಸಫಿಷಿಯೆಂಟ್ ಆಗಿ ಹಾಲು ಸಿಗ್ತಾ ಇಲ್ಲ ಎಲ್ಲ ಕಡೆ.
ಹಾ ಹಾ ಹಾ
ಹಿಂಗೆ ಇನ್ನೂ ಭಾಳ ಅದ ಸರ್.
ಸರ್, ಡೈಲಿ ಫೀಡ್ ಏನೇನ್ ಕೊಡ್ತೀರಿ ಸರ್ ನೀವು?
ಡೈಲಿ ಫೀಡ್ ಇದು ಹತ್ತಿ ಕಾಯಿ ಹಿಂಡಿ ಸರ್, ತೊಗರಿ ರೀ, ಗೋಧಿ ಬೂಸ, ಕಡ್ಲಿ ಬೂಸ, ಇದೆಲ್ಲ ಮಿಕ್ಸ್ ಮಾಡಿ ಟೂ ಟೈಮ್ ಹಾಕ್ತೀವಿ ಸರ್ ಇದನ್ನು.
ಹಾ, ಇದು ಹಾ ರೀ, ಇದು ಇದೇ ಟೂ ಟೈಮ್ ಹಾಕ್ತೀರ?
ಹಾಂ, ಟೂ ಟೈಮ್.
ಇದು ಯಾವಾಗ ನೆನೆ ಹಾಕಿಟ್ಟಿರ್ತೀರಿ ಸರ್ ಅದು?
ಇದು ಮುಂಜಾನೆ, ಇದು ಸಂಜೆ ಹಾಕೈತಂದ್ರೆ ಮುಂಜಾನೆ ನೆನೆ ಇಡ್ತೀವಿ ರೀ.
ಹಾ ರೀ.
ಒಂದು ಮುಂಜಾನೆ ಹಾಕೈತ ಸಂಜೆಗೆ ನೆನೆ.
ಯಾವ ಟೈಮಿಗೆ ಕೊಡ್ತೀರಿ ಸರ್ ಇದು? ಹಾಲು ಕರೆ ಮತ್ತೆ ಕೊಡ್ತೀರಾ, ಹಾಲು ಕರ್ದಾದ್ಮೇಲೆ ಕೊಡ್ತೀರಿ ಸರ್?
ಹಾಂ, ಹಾಲು ಕರೆ ಮಟ್ಟಿಗೆ ಸರ್. ಇಲ್ಲ, ಕರೆ ಮಟ್ಟಿಗೆ ಹೀಗೆ ಕೊಡ್ತೀವಿ ಸರ್. ಫಸ್ಟಿಗೆ ಕೊಟ್ಟೆ ಹಾಲು ಕರಿತೀವಿ ಸರ್.
ಇದು ಕೊಟ್ಟು ಹಾಲು ಕರ್ದು ಮತ್ತೆ ನೆಕ್ಸ್ಟ್ ಮೇವು ಏನ್ ಮಾಡ್ತೀರಿ ಸರ್?
ಹಾಂ, ಈ ಫಸ್ಟ್ ಮೇವು ಹಾಕಿ ಇದು ಅದ್ರ ಮ್ಯಾಗ ಇದು ಹಾಕ್ತೀವಿ ಸರ್ ಈಗ ನಾವು.
ಅಂದ್ರೆ ಒಣ ಮೇವು ಹಾಕಿ ಅದ್ರ ಮೇಲೆ ಇದು ಹಾಕಿ ಹಂಗೆ ನಿಮ್ದು ಈಗ ರೂಟೀನ್ ಹಾಲು ಕರೆ ಚಾಲೂ ಆಗ್ತದ.
ಒಣಗಿ ಹಸಿ ಮೇವು ಹಾಕಿ ಇದ್ರ ಮ್ಯಾಗ ಹಾಕ್ತೀವಿ. ಹಾಂ, ಈಗ 4 ಗಂಟೆ ಚಾಲು ಆಗ್ತದೆ ಸರ್ ಈಗ
ಈಗ 4 ಗಂಟೆ ಚಾಲೂ ಆಗಿ ಆಮೇಲೆ ಇಲ್ಲಿಂದ ಸೀದಾ ಮಾರ್ಕೆಟ್ ನಿಮ್ಮ ಅವ್ರವ್ರ ಮನಿಗೆ ಹೋಗ್ತದ.
ಮಾರ್ಕೆಟ್. ಹಾಂ
ಮಾರ್ನಿಂಗ್ ಏನದ ಮಾರ್ಕೆಟ್ ಹೋಗಿ ನಿಮ್ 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 ಡೈರಿದಾಗ ಒಯ್ದು ಮಾರ್ತಾರೆ.
ಹಾಂ, ನಮ್ಮ ದುಕಾನ ಮಾಡ್ತಾರೆ.
ಹಾ ಹಾ ಅಂದ್ರೆ ಈಗ ಡೈಲಿ ನಿಮ್ದು ಮೇವಿಂದ ಎಷ್ಟ್ ಖರ್ಚ ಅದ ಸರ್ ಅಂದಾಜ್?
ಇದು ನಮ್ಮ ತಿಂಗಳನೇ ಒಂದು 3 ಲಕ್ಷ ರೂಪಾಯಿ ಬೇಕು ಸರ್. ಇದು ಹತ್ತಿ ಕಾಂಡಿ, ಚುನ್ನಿ ಇವೆಲ್ಲಾನು ಸರ್.
ಹಾ ಹಾ ಹಾ
ಮೇವು ಆಯ್ತು, ಇದು ಆಯ್ತು ಸರ್ ಎಲ್ಲ.
ಇದು ಆಯ್ತು, ಮೇವು ಆಯ್ತು. ಅಂದ್ರೆ ಮ್ಯಾಲ ಕುರಿಗಳು ಎಷ್ಟ್ ಹಾಕಿರಿ ಸರ್ ಮ್ಯಾಲ?
ಕುರಿ ಒಂದು 70-80 ಅವ ಸರ್.
70-80. ಅದಕ್ಕೆ ಬೇರೆನೆ ಲೇಬರ್ ಅದನ್ರಿ ಅದಕ್ಕೆ?
ಹಾಂ, ಬೇರೆ ಲೇಬರ್ ಸರ್ ಅದು, Local sir.
ಅಲ್ಲಿ ಲೋಕಲ್ ಲೇಬರ್ ಅದಾನ. ಅದ್ ಡೈಲಿ ಒಯ್ದು ಮೈಸ್ಕೊಂಡ್ ಬರ್ತಾನ, ತಂದು ಇದು ಮಾಡ್ತಾನ.
ಹಾಂ,
ಇದ್ರದ್ದೆಲ್ಲ ಈಗ ನೀವು ಗೊಬ್ಬರ ಅದು ಇದು ಏನ್ ಅದು ಬೈ ಪ್ರಾಡಕ್ಟ್ ಏನ್ರೆ ಮಾಡ್ತೀರೇನ್ ಏನಂದ್ರೆ?
ಇಲ್ಲ, ಇದು ಬೈ ಪ್ರಾಡಕ್ಟ್ ಸರ. ಅದು ಯೂರಿಯಾ DAP ಅಂತ ಹಿಂಗೆ ಮಾಡ್ಬೇಕು ಸರ್. ಅದು ಮಾಡ್ಬೇಕು, ಇನ್ನ ಮಾಡ್ತಾ ಇಲ್ಲ.
ಅದ ಏನ ಚಾಲೂ ಆಗಿಲ್ಲ.
ಇನ್ನ ಮ್ಯಾನೆ ಮಾಡಿಲ್ಲ ಸರ್. ಈಗ ಸದ್ಯ ಹಾಂ, ಎರೆಹುಳ ಗೊಬ್ಬರ ಅದು ಮಾಡ್ಬೇಕಿತ್ತು.
ಎರೆಹುಳ ಗೊಬ್ಬರ ಆ ತರ? ಹಾ ರೀ.
ಈಗ ಸದ್ಯ ನಮ್ಮ ಹೊಲದಲ್ಲೇ ಹಾಕ್ತಾ ಇದ್ದೀವಿ ಸರ್ ಇವಾಗ.
ಈಗ ಅಂದ್ರೆ ಎಲ್ಲೂ ಹೊರಗೆ ಗೊಬ್ಬರ, ಹೆಂಡಿ ಗೊಬ್ಬರ ಅದು ಯಾರಿಗ್ ಕೊಡಂಗಿಲ್ಲ, ನೀವೇ ನಿಂಬಲ್ಲೇ ಯೂಸ್ ಮಾಡ್ಕೊಲಿಕತ್ತೀರಿ.
ಯಾರಿಗೂ ಕೊಡಂಗಿಲ್ಲ ಸರ್, ಯಾರಿಗೂ ಕೊಡಂಗಿಲ್ಲ. ಹಾಂ, ನಮ್ಮ
ಈಗ ಬೇಕಂದ್ರೂ ನೀವು ಕೊಡ್ಬೋದಾ ನೆಕ್ಸ್ಟ್ ಅಂತ ನಿಮ್ಗ್ ಜಾಸ್ತಿ ಆಗಿ ಉಳಿದ್ರ?
ಹಾಂ, ನಮ್ಮಲ್ಲಿ ಉಳಿತಂದ್ರೆ ಕೊಡ್ತೀವಿ ಸರ್, ಇಲ್ಲಾಂದ್ರೆ ಇಲ್ಲ.
ಹಾ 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 ಅಂದ್ರೆ ಹಾ ರೀ.
ಇದ್ರ ಸ್ಲೈರಿ ಕೊಡ್ತೀವಿ ಸರ್ ಇದ್ರ ನಾವು. ಇದು ಎಲ್ಲ ಕುರಿ ಆಕಳದು ಇದ್ರದ್ದು ಎಮ್ಮಿದೆಲ್ಲ ಇದು ಎಲ್ಲ ತೊಳೆದಿದ್ ಮಾಡಿದೆಲ್ಲ ಸ್ಲೈರಿ ಇದೆ.
ಹಾ ರೀ.
ಅದು 2 ರುಪೀಸ್ ಲೀಟರ್ ಆಗಿ ಎಲ್ಲ ರೈತರಿಗೆ ಹಿಂಗ ತರಕಾರಿಗೆ ಇವೆಲ್ಲ ಸ್ಲೈರಿ ಬರ್ತದೆ ಸರ್ ಹಿಂಗ.
ಹಾ ಹಾ ಅದೇ ಅದೇ.
ಇವ್ರು ಇದನ್ನ ಕೊಡ್ಬೋದು ಸರ್ ಅದು. ಡ್ರಿಪ್ ನಲ್ಲಿ ವೆಂಚುನರಿದಾಗೆಲ್ಲ ಕೊಡ್ಬೋದು, ಅದು ಕೊಡ್ತೀವಿ ಸರ್ ಅದು.
ವೆಂಚೂರಿದಾಗ ಹಾ.
ಇದು ಖಾತಾ ಹತ್ರ ಕೊಡ, ಇದು ಎಲ್ಲ ನಮ್ಮ ಹೊಲಕ್ಕೆ.
ಈಗೆಲ್ಲ ನಿಮ್ದೆಲ್ಲ ಆಗಿ ಒಂದ್ ಕಡೆ ಇದು ಮಾಡ್ಯಾರ ಸರ್?
ಹಾ, ಟಾಕಿ ಇದೆ ಸರ್ ಹಿಂದ ಹತ್ರ. ಅದು ಎಲ್ಲ ಅಲ್ಲೇ ಜಮಾ ಆಗುತ್ತೆ, ಅಲ್ಲಿಂದ ಅದು ಡಂಪ್ ಮಾಡಿ ಕೊಡ್ತೀವಿ ಸರ್.
ಹಾ ಹಾ. ಅದ್ರ ಇದ್ರಲ್ಲಿಂದ ತಕೊಂಡ್ ಹೋಗ್ಬೋದು.
ಹಾ.
ಯಾವ್ದು ಸರ್ ಇದೇನ್ ಫೈಲನ್?
ಹಾ ಸರ್, ಇದೆ ರೀ.
ಇದು ಫೈಲನ್ ಏನ್ರಿ?
ಹಾ. ಎಷ್ಟು ಕಾಸ್ಟಿಂಗ್ ಸರ್?
ಇದು ಎಷ್ಟು ಕೊಡ್ತಂದ್ರಿ ಸರ್ ಇದಕ್ಕೆ ಪೈಲ್ವಾನ್?
180 170 ಬಿದ್ದೆ ಸರ್ ನಮ್ಮ ಅಲ್ಲೇ.
ಹಾ, ಇದು ಈ ರೀಸೆಂಟ್ ಆಗಿ ತಂದಿದ್ದ ಸರ್ ಇದು?
ಇಲ್ಲ ಸರ್, ಇದು ಫಸ್ಟ್ ಅವಾಗೆ 8 ಫಸ್ಟ್ ಬ್ಯಾಚ್ ಸರ್, 8 ಇದ್ದಾಗ ತಂದೀವಿ. ಇದು ಪ್ರೆಗ್ನೆಂಟ್ ಅದ ಸರ್, ಗಬ್ಬದಾಗ ಇದು.
ಹಾ ಹಾ.
ಆಲ್ರೆಡಿ.
ಇದು ಎಷ್ಟು ಕೊಡ್ತೀರಿ ಸರ್ ಇದು ಹಾಲು?
ಈಗ ಅವಾಗ ನಮ್ಗೆ ಫಸ್ಟ್ ಬಂದಾಗ ಒಂದು 13 ಲೀಟರ್ಸ್ ತನಕ ಕೊಟ್ಟಿದೆ ಸರ್ ಒನ್ ಡೇಗೆ.
ಹಾ.
ಈಗ ಮತ್ತೆ ಥರ್ಡ್ ಲ್ಯಾಕ್ಟೇಷನ್ ಎಷ್ಟು ಕೊಡ್ತೇನೆ ನೋಡ್ಬೇಕು ಸರ್.
ಇದು ಬುಲ್ ಸಿಮನ್ ನಿಮ್ದು ಇದ್ರ ಸಲಗೆ ತಂದಿರಿ ಸರ್ ಇದು?
ಹಾ, ಅದಕ್ಕೆ ನಮ್ಮ ಇದಕ್ಕೆ ಸರ್.
ಇದು ಎಷ್ಟು ಕೊಡ್ತಂದ್ರಿ ಸರ್ ಇದಕ್ಕೆ?
ಇದು ಅಲ್ಲೇ 2 ಲಕ್ಷ ಬಿದ್ದಿದೆ ಸರ್ ನಮ್ಮ ಹರಿಯಾಣ.
ಇದು ಎಷ್ಟು ವರ್ಷದಿಂದ ಅದ ಸರ್ ಇದು?
ಎರಡಲ್ಲಿಂದ ಸರ್.
ಎರಡಲ್ಲಿಂದ ಅದ. ನೋಡ್ತಾ ಇರ್ಬೋದು ರೈತರ ಯಾವ ತರ ಇದೆ ಅಂತ.
ಹಾ, ಹೆಂಗಿದೆ ಸರ್ ಅಂತ.
ಏನ್ರ ಹೆಸರು ಇಟ್ರೇನ್ ಇದಕ್ಕೆ?
ಏ ರಾಜ ಅಂತ ಸರ್.
ರಾಜ ಅಂದ್ರೆ 2 ಲಕ್ಷ ಕೊಡ್ತಂದ್ರಿ ಸರ್ ಅದು?
ಹಾ.
ಮೊದಲೆಲ್ಲ ಸಿಮನೆ ಯೂಸ್ ಮಾಡ್ತಿದ್ರಿ?
ಏ ಇಲ್ಲ ಸರ್, ನಮ್ಮ ಸಿಮಾನ್ ಯಾವ ಯೂಸ್ ಮಾಡಿಲ್ಲ ಎಮ್ಮಿಗೆ.
ಹಾ, ಅಂದ್ರ ಇದು ಎಷ್ಟು ವರ್ಷ ಆಯ್ತು ಸರ್ ತಂದು ನೀವು?
ಆಕಳಂಗ ಯೂಸ್ ಮಾಡಿದೆ ಸರ್ ಇದಕ್ಕೆ ಎಮ್ಮಿ. ಈಗ ತಂದ್ರೆ ಒಂದ್ ಎರಡನೇ ಒಂದು ವರ್ಷ ಆಗ್ತದೆ ಒಂದ್.
ಹಾ ಹಾ. ಲೋಕಲ್ ಯಾವ ಪರ್ಚೇಸ್ ಮಾಡಿಲ್ಲ ನೀವು?
ಏ ಲೋಕಲ್ ಮಾಡಂಗಿಲ್ಲ.
ಆಕಳ್ನೂ ಇಲ್ಲ, ಇದನ್ನೂ ಇಲ್ಲ.
ಏ ಇಲ್ಲ ಸರ್, ನಮ್ಮಲ್ಲಿ ಕುರಿ ಆದ್ರೂ ಬಿ ನಾವು ಲೋಕಲ್ ಇಲ್ಲ ಸರ್ ನಮ್ಮ ಹತ್ರ.
ಹಾ ರೀ.
ಅಲ್ಲೇ ಪಂಜಾಬ್ದಿದೆ ಸರ್ ನಮ್ಮ ಹತ್ರ ಕುರಿನು.
ಅಂದ್ರ ಅದನ್ನು ವೆರೈಟಿ ಬೇರೆನೇ ಅದಾವ.
ಹಾ, ವೆರೈಟಿನೇ ಸರ್ ನಮ್ಮಲ್ಲಿ. ಸಿರೋಳಿ ಮತ್ತು ಬೀಟಲ್ ಇದೆ ಸರ್ ನಮ್ಮ ಹತ್ರ.
ಹಾ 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 ಹಾ. ಶಿರೋಯಿ ಮತ್ತೆ ಬೀಟಲ್ ತಂದಿದ್ರು.
ಹಾ.
ಇವು ಅಷ್ಟು ಇಲ್ಲ, ಇವು ಮಿಲ್ಕಿಂಗ್ ಅವ್ರ ಇವು?
ಹಾ ಸರ್, ಅದು ಆಕಳ ಇದು ರೆಡ್ ಆಕಳ ಅದಲ್ರಿ.
ಹಾ ರೀ.
ಇದು ಫುಲ್ ಬ್ಲ್ಯಾಕ್ ರೀ. ಇದು ಆಕಳ ಬಹಳ ರೇರ್ ಅದು ಸಿಗೋದು ನಮ್ಮ ಹತ್ರ.
ಹಾ. ರೇರ್. ಹಾ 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 ಹಾ.
ಅದು ಫುಲ್ ಒಂದ್ ಜರ ಬಿ ವೈಟ್ ಇಲ್ಲ ಸರ್ ಅದು ಎಲ್ ಬಿ.
ಫುಲ್. ಹಾ ಹಾ ಹಾ.
ಫುಲ್ ಫುಲ್ ಬ್ಲ್ಯಾಕ್ ಅದ ಅದು. ಅದು ಹಾಲು ಮಿಲ್ಕಿಂಗ್ ಹಾ ಸ್ಪೆಷಲ್ ಸರ್ ಅದು ಹಾಲು.
ಅದ್ರದ್ದು ಹಾಲು ಸ್ಪೆಷಲ್. ಹಾ ಹಾ.
ಅದು ಸಿರ್ಫ್ ನಮ್ಮ ಮನೆಗೆ ಅಷ್ಟೇ ಯೂಸ್ ಮಾಡ್ತೀವಿ ಸರ್, ಹೊರಗೆ ಯಾರಿಗೂ ಕೊಡಂಗಿಲ್ಲ ಅದು ಹಾಲು.
ಕೊಡಂಗಿಲ್ಲ. ಹಾ ಹಾ ಹಾ. ಫುಲ್ ಬ್ಲ್ಯಾಕ್ ಅದ ರೀ.
ಹಾ, ಫುಲ್ ಬ್ಲ್ಯಾಕ್ ಸರ್.
ಇವೆಲ್ಲ ಶೈವಲ ಅವರು?
ಹಾ, ಇವು ಸಾಹಿವಾಲ ಸರ್. ಇದು ಪೈಲ್ವಾನ್ ಸರ್, ಇದು ಕುಸ್ತಿ ಆಡಿ ರೆಡಿ ಇದೆ.
ಇದು ಹಾ ಹಾ.
ಹಾ.
ಇದ್ರದ್ದು ಮರಿಗಳೆಲ್ಲ ರೀ? ಇದ್ರ ಮರಿ
ಇದು ಮರಿಗಳೆಲ್ಲ ಹಂಗೆ ತೋತಾ ಸರ್, ಹಂಗೆ ಮಾಡ್ತಾ ಇರ್ತೀವಿ. ಹಂಗೆ ಯಾರು ಕೇಳ್ತಾರೆ ಹೆಣ್ ಮರಿ ಯಾವ ಆಕಳದು ಮನೆಗೆ ಅದು ಬೇಕಾಗ್ತದೆ ಎಲ್ಲ ಕೊಟ್ಬಿಟ್ಟು ಸರ್.
ಬೇಕು. ಹಾ.
ಇದಕ್ಕೇನ್ ಬುಲ್ ತಂದಿಲ್ರಿ ಅದು?
ಇಲ್ಲ ಸರ್, ಇದು ಇಲ್ಲೇ ಲೋಕಲ್.
ಇಲ್ಲೇ ಲೋಕಲ್ ಶ್ರೀಮಾನ್. ಡಾಕ್ಟರ್ ಫೆಸಿಲಿಟೀಸ್ ಹೆಂಗ್ ಸರ್ ನಿಮ್ಮಲ್ಲಿ? ಡಾಕ್ಟರ್ ಅವ್ರು ಬರ್ತಾರೆ.
ಡಾಕ್ಟರ್ ಫೆಸಿಲಿಟೀಸ್ ಪ್ರೈವೇಟ್ ಮಂದಿ ಬರ್ತದೆ ಸರ್ ಇದು.
ಹಾ ಹಾ ಫೋನ್ ಹಜರ್ ಕರೆದ್ರೆ ಬಂದ್ಬಿಡ್ತಾರೆ.
ಹಾ, ಬಂದ್ಬಿಡ್ತದೆ ಸರ್. ಈಗ ಹೊಳಗ ಸರ್ ಅವು ಕುರಿ ಎಲ್ಲ. ಅದ್ರ ಮರಿಗಳು ಸರ್ ಇವೆಲ್ಲ.
ಈ ಕುರಿಗಳ್ನು ಅಲ್ಲಿದೆ ತಂದಿರಿ ಸರ್ ಇವು?
ಇವೆಲ್ಲ ಪಂಜಾಬ್ದೇ ಸರ್. ಅದು ಬೀಟಲ್ ಅದ ಸರ್, ಅದು ದೊಡ್ಡ ಕಿವಿ ಹಂಗಿಲ್ಲ ಬೀಟಲ್ ಸರ್ ಇವೆಲ್ಲ. ಇವು ಶಿರೋಳಿ ಸರ್. ಇವೆಲ್ಲ ನಮ್ಮಲ್ಲಿ ಕ್ರಾಸಿಂಗ್.
ಹಾ ಹಾ ಹಾ
ನಮ್ಮಲ್ಲಿ ಒಂದು ಹೊತ್ತದ ಸರ್, 5 ಲಕ್ಷ ರೂಪಾಯಿ ಅದ ಒಂದೇ ಹೊತ್ತ. 2 ಲಕ್ಷ ಎರಡು ಹೊತ್ತದ ಸರ್ ನೋಡ್ರಿ.
ಅವನು ಮೈಲಿಕ್ ಹೋಗ್ಯಾವ್ರ?
ಹಾ, ಅವಿ ಹೋಗ್ಯಾವ.
ಅಂದ್ರೆ ಇದು ಎಲ್ಲಾ ಶೆಡ್ಡಿಗೆ ಎಷ್ಟ್ ಬಂದ ಸರ್ ಖರ್ಚ ಇದು?
8 ಲಕ್ಷ ಸರ್ ಬಂದ ಸರ್.
ಪೂರಾ ಇದು ಮ್ಯಾಲ ತಳಗ ಎರಡು ಕೂಡಿ 8 ಲಕ್ಷ.
ಹಾ ರೀ. ಹಾ ಸರ್.
ಇಲ್ಲೇ ಲೋಕಲ್ದವ್ರೆ ಮಾಡ್ಯಾರ?
ಇಲ್ಲ ಸರ್, ನಾವೆಲ್ಲ ಕೇರಳಲಿಂದ ಕರೆಸ್ತೀವಿ ಸರ್, ಲೋಕಲ್ ಇಲ್ಲ ಸರ್.
ಅಂದ್ರೆ ಇವು ಸೆಕ್ಷನ್ ಮಾಡಿದ್ರಲ್ಲ ಸರ್, ಯಾವ ತರ ಇದೆ ಸರ್ ಸೆಕ್ಷನ್ ಇವು? ಅಂದ್ರೆ
ಅವು ಹೋತಾಗಳಿಗೆ ಒಂದ್ ಸೈಡ್ ಸರ್.
ಹಾ ರೀ.
ಇವು ಗಬ್ ಇದ್ದೇವು, ಪ್ರೆಗ್ನೆಂಟ್ ಇದ್ದೇವು ಒಂದ್ ಕಡೆ, ಇವು ನಾರ್ಮಲ್ ಇದ್ದೇವು, ಅವು ಇದ್ದೇವು ಒಂದ್ ಕಡೆ.
ಹಾ ರೀ. ಒಂದ್ ಕಡೆ, ಹಾ ಹಾ.
ಮತ್ತ್ ಈ ಕಡೆ ಸಣ್ಣ ಮರಿ ಹೋತಾಗಳು ಅವೆಲ್ಲ ಒಂದ್ ಕಡೆ.
ಮರಿಗಳು ಒಂದ್ ಕಡೆ, ಹಾ.
ಅವು ರೀಸೆಂಟ್ ಆಗಿ ಇದೇವು ಒಂದ್ 3 ತಿಂಗಳು ಇದ್ದೇವು, ಬ್ಯಾಚ್ ಇದ್ದೆಲ್ಲ ಈ ಸೈಡ್ ಆಗುತ್ತೆ ಸರ್.
ಹಾ ಹಾ ಹಾ.
ಹಿಂಗೆಲ್ಲ ಡಿವೈಡ್ ಡಿವೈಡ್ ಮಾಡ್ಬಿಟ್ಟು.
ಆ ಒಂದೇ ಟೈಮ್ ತಂದಿರಿ ಸರ್ ಹಂಗ ಇದು?
ಇಲ್ಲ, ಹಂಗೆ ಒಂದ್ ಸ್ವಲ್ಪ ಸ್ವಲ್ಪ ಸ್ವಲ್ಪ.
ಬೇಕಾದ
ನಾವ್ ಹಿಂಗ ಎಮ್ಮೆ ಅದು ಖರೀದಿ ಮಾಡಕ್ ಹೋಗ್ತೀವಲ್ಲ ಸರ್, ಅವಾಗಿಂದ ಬೀಟಲ್ ಅಲ್ಲೇ ಸಿಗ್ತವೆ.
ಹಾ ಹಾ ಹಾ.
ಪಂಜಾಬ್ನಲ್ಲೇ ಸಿಗ್ತವೆ ಸರ್ ಇವೆಲ್ಲ.
ಹಾ ಹಾ ಹಾ.
ಅಲ್ಲೇ ಹಂಗೆ ಹೋದಾಗ ಒಮ್ಮೊಮ್ಮೆ ಎರಡೆರಡು ಮೂರ್ ಮೂರ್ ತೊಗೊಂಬರ್ತೀವಿ ಸರ್.
ಇವಕ್ಕ ಮೇವು ಅದ ಹೆಂಗ್ ಮಾಡಿದ್ರಿ ಸರ್ ಇದಕ್ಕೆ?
ಈಗಿನ ಮಿಲ್ಕಿಂಗ್ ಅವ ಸರ್ ಇವೆಲ್ಲ ಈಗ.
ಇಲ್ಲ, ಈಗ ಬೇರೆ ಕುರಿಗಳಿಗೆಲ್ಲ ಹೊರಗ್ ಮೈಸ್ಕೊಂಡ್ ಬಂದು ಮತ್ತ್ ಇಲ್ಲೇನ ಮತ್ ಬೇರೆ ಫುಡ್ ಕೊಡ್ತೀರಿ?
ಇಲ್ಲೆಲ್ಲ ಬರೀ ಇವು ಹಾಕ್ತೀವಿ ಸರ್, ಜೋಳ, ಕಡ್ಲಿ, ಮೆಕ್ಕೆಜೋಳ, ದೊಡ್ಡ ದಾಣಿ ಹಾಕ್ತಿವಿ ಸರ್ ಇಲ್ಲ.
ಹಾ ಹಾ. ಹಾ ಹಾ ಹಾ.
ಇದಕ್ ಫುಡ್ ಬೇರೆನೆ, ಅದಕ್ ಫುಡ್ ಬೇರೆನೆ ಸರ್ ದನಗಳು.
ಇದ್ರದ್ದು ಮಾರ್ಕೆಟಿಂಗ್ ಹೆಂಗ್ ಸರ್ ಇದು? ಇಲ್ಲೇ ಬಂದೇ ಒಯ್ತಾರೆ ಯಾರು ಬೇಕಾದವರು?
ಹಾ, ಇದು ಇಲ್ಲೆಲ್ಲ ಇಲ್ಲೇ ಬಂದೇ ಹೋಯ್ತಾರೆ ಸರ್ ಇದು.
ಅಂದ್ರೆ ಹೆಣ್ಣು ಇಟ್ಕೋತೀರಿ, ಗಂಡುಗಳಿಗೆ ಅಷ್ಟೇ ಮಾರ್ತೀರಿ?
ಹಾ, ಗಂಡು ಯಾವ ಬಂದ್ರು ಕೊಡ್ತೀವಿ ಸರ್, ಹಂಗೇನಿಲ್ಲ.
ಹಾ ಹಾ ಹಾ.
ಸೀಸನ್ ವೈಸ್ ಅಷ್ಟೇ ಮಾಡ್ತೀವಿ ಸರ್ ನಾವು.
ಹಾ ಹಾ ಹಾ. ಫಸ್ಟಿಗೆ ಎಷ್ಟು ತಂದಿದ್ದೀರ ಅಣ್ಣ ನೀವು ತಂದಾಗ?
ಫಸ್ಟಿಗೆ ಒಂದು 40 ಕುರಿ ತಂದಿವಿ ಸರ್ ಶಿರೋಳಿ.
ಹಾ ರೀ. ಹಾ ರೀ.
ಆಮ್ಯಾಗ ಬೀಟಲ್ ತಂದೇವ್ ಸರ್, ಒಂದು 20 ಬೀಟಲ್ ತಂದಿದೇವ್ ರೀ.
ಹಾ ರೀ.
ಹಂಗೆ ಅದ್ರಲಿಂತ ಈಗ ಇಷ್ಟು ದೊಡ್ಡದಾಗಿದೆ ಸರ್. ಆಮ್ಯಾಗ ಮತ್ತೇನ್ ತರ್ಲಿಲ್ಲ ನಾವು.
ಹಾ ಹಾ ಹಾ.
ಇವೇ ಒನ್ ಒನ್ ಪ್ಲಸ್ ಒನ್ ಪ್ಲಸ್ ಅವೇ ಹಾಕೋದ್ ಬಂದಿವಿ ಸರ್.
ಅವೇ ರೊಟೇಷನ್ ಆಗ್ಲಿತ್ತವ. ಹಾ ಹಾ. ಈ ಫಸ್ಟಿಗೆ ನೀವು ಕುರಿ ತಂದಾಗ ಅಮೌಂಟ್ ಎಷ್ಟೇ ಆಗಿತ್ತು ಸರ್ ಅದು? ಕುರಿಗಳು ಕುರಿಗಳದು 40 ಕುರಿಗಳಿಗೆ?
ಅವ 4 ಲಕ್ಷ ರೂಪಾಯಿ ಆಗಿತ್ತು ಸರ್ ಅವಾಗ ಕುರಿ ತಂದ ಫಸ್ಟ್. ಹಾ, 40 ಕುರಿ. ಇಲ್ಲ ಸರ್, ಎಲ್ಲ ಶಿರೋಳಿ ಹೊಸ ಕಲ್ತಿ ಸರ್ ಎಲ್ಲ.
ಹಾ. ಎಲ್ಲ ಕೂಡ. ಹಾ
ಹಾ, ಅವು ಕುರಿ ಕಾಸ್ಟ್ಲಿ ಅವ ಸರ್ ಬೀಟಲ್ ಅವು.
ಹಾ, ಅದು ಕಾಸ್ಟ್ಲಿ ಅದ. ಅಂದಾಜ್ ಒಂದ್ ಕುರಿ ಏನ್ ರೇಟ್ ಬೀಳ್ಬೋದ್ರಿ ಕಾಸ್ಟ್ಲಿ ಅಂದ್ರ?
ಕಾಸ್ಟ್ಲಿ ಅಂದ್ರೆ ನಮ್ಮ ಹತ್ರ ಬೀಟಲ್ ಒಂದ್ ವರ್ಷಿನ ಹೋತಾನೆ ನಾವು 30-40 ಸಾವಿರ ರೂಪಾಯಿ ಕೊಡ್ತೇವೆ ಸರ್ ನಾವು ರೀಸೆಂಟ್ ಆಗಿ.
ಹಾ ಹಾ.
ಅಂದ್ರ
ಇಲ್ಲ, ಹೆಣ್ಣು ಕುರಿಗಳು ಸಣ್ಣ ಅಂದ್ರೆ ಈಗ ಫಸ್ಟ್ ಸ್ಟಾರ್ಟ್.
ನೀವೆಲ್ಲ ಕಿಲೋ ಹಿಸಾಬ್ ಮಾಡ್ತೀವಿ ಸರ್ ಇವೆಲ್ಲ.
ಹಾ, ಯಾವ ಏನ್ ರೇಟ್ ಸರ್ ಕಿಲೋ ಹಿಸಾಬ್ ಅಂದ್ರೆ?
ಇವು ಜಿಂದಾ ಕುರಿನೇ ನಾವು 700 750 ರೂಪಾಯಿ ಕಿಲೋ ಮಾರ್ತೀವಿ ಸರ್.
ಹಾ ಹಾ ಹಾ.
ಅಂದ್ರೆ ವೇಟ್ ಪ್ರಕಾರ ನೀವು ಇದು.
ಹಾಂ, ವೇಟಿಂಗ್ ರೇಟ್ ನೋಡಿ ಸರ್.
ಹಾಂ ಹಾಂ ಇದಕ್ಕೆ ಮೇಂಟೈನ್ ಮಾಡ್ಲಿಕ್ಕೆ ಎಷ್ಟು ಜನ ಕಾಳ ಇಟ್ರಿ ಸರ್?
ಇಬ್ಬರು ಇದಾರೆ ಸರ್ ಈಗ.
ಕುರಿಗಳಿಗೆ ಇಬ್ರು.
ಹಾಂ, ಕುರಿಗಳು ಇಬ್ಬರು.
ಅವ್ರಿಗೆ ಎಷ್ಟು ಸರ್ ಇಯರ್ ವೈಸ್? ಅವ್ರಿಗೆ ಮಂತ್?
ಹಾಂ, ಇಯರ್ ವೈಸ್ ಸರ್ ಅವ್ರಿಗೆ.
ಅವ್ರಿಗೆ ಇಯರ್ ವೈಸ್. ಅವ್ರಿಗೆ ಎಷ್ಟು ಅದ ಸರ್?
1,50,000 ಸರ್ ವರ್ಷಿಗೆ.
ಒಬ್ನಿಗೆ?
ಒಬ್ಬನಿಗೆ.
ಇಬ್ರಿಗೆ ಕೂಡಿ ಇಬ್ರಿಗೆ 1,50,000 ಸರ್, 1,50,000 ಸರ್.
1,50,000.
ಅವ್ರ ರೂಟೀನ್ ಏನಂದ್ರೆ ಮುಂಜಾನೆ ಬರ್ಬೇಕು, ಏನೇನದ ಕ್ಲೀನ್ ಕ್ಲೀನ್.
ಹಾಂ, ಇದು ಎಂದೆಲ್ಲ ಸಾಫ್ ಸಫಾಯಿ ಕ್ಲೀನ್ ಮಾಡಬೇಕು, ನೀರು ಕುಡಿಸ್ಬೇಕು, ಒಯ್ಬೇಕು ಸರ್.
ಹಾಂ
ಮುಂಜಾನೆ 7 ಗಂಟೆ 7:30 ಗಂಟೆಗೆ ಹೋಯ್ತಾನೆ ಸರ್. ಮತ್ತೆ ಸಂಜೆ 5 ಗಂಟೆಗೆ ತನಕ ತೊಗೊಂಬರ್ತಾನೆ.
ಹಾಂ ಹಾಂ ತಂದು ಹಾಕಿ ಹೋಗ್ಬಿಡ್ತಾನ ಅವನ್ದು.
ತಂದು ಹಾಕಿ ಅವಕ್ಕೆಲ್ಲ ಮತ್ತೆಲ್ಲ ಕಾಳು ಗೀಳು ಹಾಕಿ ಅವಕ್ಕೆಲ್ಲ ಮತ್ತೆ ಏನ್ರ ಔಷಧ ಗಿಷಧ ಹಾಲದು ಕುಡ್ಸೋದು.
ಹಾಂ ರೀ, ನೀರು ಕುಡ್ಸಿ ಮಾಡಿ.
ಇವು ಸಣ್ಣ ಸಣ್ಣ ಮರಿ ಇದೆಯಲ್ಲ ಸರ್, ಇವಕ್ಕೆಲ್ಲ ಕೈ ಹಿಡ್ದು ಹಾಲು ಕುಡಿಸ್ಬೇಕಾಗುತ್ತೆ. ಅವೆಲ್ಲ ಕುಡಿಸಿ ಮಾಡಿ ಮತ್ತೆ ಹೋಗ್ತೀನಿ.
ಹಾಂ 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 ಇದ್ರದ್ದು ಬಂದಿದ್ದೆಲ್ಲ ವೇಸ್ಟ್ ಎಲ್ಲ ಹ್ಯಾಂಗ್ ಯಾವ ತರ ಮೇಂಟೈನ್ ಮಾಡಿದ್ರಿ ಸರ್ ಇದು ತಳಗ?
ಇದೆಲ್ಲ ಇದೆ ಸರ್. ಒಂದ್ ಸೈಡ್ ಹಿಂಗ ನೀರ್ ಹೊಡೆದ್ರೆ ಪೂರಾ ಒಂದ್ ಕಡೆ ಮೂಲಿಗೆ ಹೋಗ್ಬಿಡುತ್ತೆ.
ಹಾಂ ರೀ.
ಅಲ್ಲಿಂದೆಲ್ಲ ಡಂಪ್ ಮಾಡ್ಬಿಡ್ತೇವೆ.
ಡಂಪ್ ಮಾಡಿ ನಿಮ್ಮದು ಹೊಲಗಳಿಗೆ ನೀವು ಯೂಸ್ ಮಾಡ್ಕೋತೀರಿ.
ಹಾ.
ಇವು ಕರುಗಳು ಅದು ಯಾವ ಸತ್ತಿಲ್ರಿ ಹಿಂಗ್ ತಂದದ್ದು?
ಏ ಏನ್ ಸರ್? ಹಲೋ. ಹಾಂ.
ಇದು ಇನ್ನೊಂದ್ 2 ವರ್ಷಕ್ಕೆ ಇಲ್ಲೇ ನಿಮ್ಮಲ್ಲೇ ಕರ ಐತದ್ರಿ ಇದು.
ಹಾಂ ರೀ.
ಈಗ ನೆಕ್ಸ್ಟ್ ಬ್ಯಾಚ್ ನೀವು ತರದೇ ಬೇಕಾಗಲ್ರಿ. ನೆಕ್ಸ್ಟ್ ಇನ್ನೊಂದ್ 2 ವರ್ಷಕ್ಕೆ ಇಲ್ಲಿ ನಿಮ್ಮ ಕರುಗಳೇ ಇದು ಆಗ್ತಾವ.
ಹ್ಞೂ, ನಮ್ಮಲ್ಲಿ.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಯುವ ರೈತರಾದ ಮಹೇಶ್ ಅವರ ಪುನ್ಯಕೋಟಿ ಡೈರಿ ಫಾರ್ಮ್ ನೋಡಿದ್ವಿ ನಾವು ಇವತ್ತು. ಇದೇ ತರ ನೆಕ್ಸ್ಟ್ ಬೇರೆ ಬೇರೆ ವಿಡಿಯೋ ಬರ್ತಾ ಇರ್ತವೆ, ನೋಡ್ತಾ ಇರಿ, ಶೇರ್ ಮಾಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.